ಪ್ರದರ್ಶನ ನಿಮ್ ಮೈತ್ರಿ ಪಾರ್ಟ್ನರ್ ಮಾಡ್ಲಿಲ್ವಾ? ನೀವು ಮಾಡ್ಲಿಲ್ವಾ? ಹನುಮ ಧ್ವಜ ಹಿಡ್ಕೊಂಡು ಮಂಡ್ಯದಲ್ಲಿ ಹೋರಾಟ ಮಾಡಿದವ್ರು ಯಾರು? ರಾಮ ಮಂದಿರ ಅಯೋಧ್ಯೆ ಅಂತೇಳಿ ಪೋಸ್ಟರ್ ಅಲ್ಲಿ ಮೋದಿ ನೇತ್ರಕ್ಕೆ ರಾಮನ್ ಚಿಕ್ಕದಾಗಿ ತೋರಿಸಿ ಪ್ರದರ್ಶನ ಮಾಡಿದವ್ರು ಯಾರು? ನೀವು ಮಾಡಿದ್ರಪ್ಪ. ಹಿಂದುತ್ವದ ಪ್ರದರ್ಶನ, ಹಿಂದೂ ದೇವರುಗಳ ಪ್ರದರ್ಶನ ಮಾಡಿದ್ರಿ ನೀವು, ನಿಮ್ಮ ಮೈತ್ರಿ ಪಾರ್ಟ್ನರ್.
Against code of conduct.
ಮೇಡಮ್, ಒಂದು ಸಂಸತ್ತಲ್ಲಿ ನಿನ್ನೆ ರಾಹುಲ್ ಗಾಂಧಿಯವರು ವಿಪಕ್ಷ ನಾಯಕನಾಗಿ ಮೊದಲನೇ ಬಾರಿಗೆ, ಅದು 10 ವರ್ಷಗಳ ನಂತರ ಅಧಿಕೃತ ವಿರೋಧ ಪಕ್ಷ ಆಗಿದೆ ಇವತ್ತು ಕಾಂಗ್ರೆಸ್ಸು.
ಹ್ಮ್
ಮಾತಾಡೋ ಇದರಲ್ಲಿ ಅವರು ಒಂದು ಎಲ್ಲೋ ಒಂದು ಕಡೆ ಬಾಲಿಶ ನಡೆ ಅನುಸರಿಸಿದ್ದಾರೆ ಅಂತ ರಾಮಕೃಷ್ಣ ಸರ್ ಹೇಳ್ದಂಗೆ ಕೂಡ ನಾನು ಹೇಳ್ತಾ ಇದ್ದೀನಿ. ಕಾರಣ ನೋಡಿ, ಬಹುಸಂಖ್ಯಾತ ಹಿಂದೂಗಳು ಇದ್ದೀವಿ ನಮ್ಮ ದೇಶದಲ್ಲಿ. ಭಾರತ ದೇಶದ ಹಿಂದಿನ ಹೆಸರು ನೋಡ್ರೆ ಹಿಂದೂಸ್ತಾನ ಅಂತ ಇತ್ತು.
ಹ್ಮ್
ಹೀಗಾಗಿ ಬಹುಸಂಖ್ಯಾತರಿಗೆ ಅಪಮಾನ ಮಾಡುವ ರೀತಿಯಲ್ಲಿ ಅವರು ನಿನ್ನೆ ಮಾತಾಡಿದ್ದಾರೆ. ತಪ್ಪು ಇದು. ಎಲ್ಲ ಹಿಂದೂಗಳ, ಹಿಂದೂ ಸಮಾಜದ ಆಕ್ರೋಶಕ್ಕೂ ತುತ್ತಾಗಿದ್ದಾರೆ.
ಅಪಮಾನ ಬಹುಸಂಖ್ಯಾತರಿಗ, ಅಪಮಾನ ಬಹುಸಂಖ್ಯಾತರಿಗ, BJP RSS ನ ಹಿಂದುತ್ವ ಅಜೆಂಡಾಗ ಪ್ರಶ್ನೆ.
ಮೇಡಮ್ ನೋಡಿ, ಹಿಂದೂ ಧರ್ಮದ ಮೂಲ ಅಂಶನೇ ಅಹಿಂಸೆ.
ಹ್ಮ್
ಅವರು ಹಿಂದೂ ಧರ್ಮ ಅಂದ್ರೆ ಹಿಂಸೆ ಅಂತ ಹೇಳಿದ್ದಾರೆ ಸದನದಲ್ಲಿ.
ಹ್ಮ್ ಹ್ಮ್
ತಪ್ಪದು, ನಾವು ಖಂಡಿಸ್ತೀವಿ ಅದನ್ನ. ಅವರು ಹಿಂದೂ ಸಮಾಜದ ಕ್ಷಮೆ ಕೂಡ ಕೇಳಬೇಕು ರಾಹುಲ್ ಗಾಂಧಿಯವರು.
ಹ್ಮ್
ಈ ರೀತಿ ನೋಡಿ, ನಮ್ಮ ದೇಶದಲ್ಲಿ ಏನು ಅವರು ವಿರೋಧ ಪಕ್ಷದ ನಾಯಕನಾಗಿ ಮಾಡಬೇಕು, ಬಹಳಷ್ಟು ಕೆಲಸಗಳಿದೆ. 15 ಹೇಳಿಕೆಗಳು ಕೊಟ್ಟಿದ್ದಾರೆ. ಅದರಲ್ಲಿ ಶುರು ಮಾಡಿರೋ ಇದಿದೆಯಲ್ಲ ಧರ್ಮಗಳನ್ನ ಇಟ್ಕೊಂಡು, ಇದು ಬಹಳಷ್ಟು ತಪ್ಪು.
ಹ್ಮ್
ಅವರು ಶುರು ಮಾಡಿರೋದೇ ಅಂದ್ರೆ ಅವರು 10 ವರ್ಷದ ನಂತರ ವಿರೋಧ ಪಕ್ಷ ನಾಯಕನಾಗಿ ಎಲ್ಲೋ ಒಂದ್ ಕಡೆ ಶುರುನಲ್ಲೇ ಗರ್ಜಿಸಕ್ಕೋಗಿ ಎಲ್ಲೋ ಎಡವಿದ್ದಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಇಲ್ಲ ರಾಮಕೃಷ್ಣ ಸರ್, ನಾನು ಕೇಳ್ತೀನಿ ಈಗ ನೋಡಿ, ಇನ್ನು ಎಷ್ಟು ವರ್ಷಗಳ ಕಾಲ ವಿರೋಧ ಪಕ್ಷದ ನಾಯಕನನ್ನ ಅಥವಾ ಸದಸ್ಯನನ್ನ ಬಾಲಿಶ, ಬಾಲಕ, ಇಮ್ಮೆಚ್ಯೂರ್? ನಿನ್ನೆ ಭಾಷಣ ಗಮನಿಸಿದಾಗ BJP ಪಾಳ್ಯದಲ್ಲಿ ಸಣ್ಣದೊಂದು ನಡುಕ ಶುರುವಾಯಿತು ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಅಂದ್ರೆ you can't take Rahul Gandhi ಮುಂಚೆ ತರದಲ್ಲಿ ಲೈಟರ್ ಆಗಿ ಅನ್ನೋದು BJPಗೆ ಇನ್ನಾದ್ರೂ ಅರಿವಾಗಬೇಕಾ ಅಂತ ಹೇಳಿ.
ಇಲ್ಲ, ಸಿ, ನಿನ್ನೆ at least he was more eloquent than what he has been.
hmm
ಮೊದಲೆಲ್ಲ ಬಹುಶಃ ಪಾಪ ಅವರಿಗೆ ಪೇಪರ್ ಬಿಟ್ಕೊಂಡು ಅದನ್ನು ಬರ್ಕೊಟ್ಟಿದ್ದನ್ನೇ ಓದ್ತಾ ಇದ್ರು, ಎಲ್ಲ ಮಾಡ್ತಾಯಿದ್ರು. ಸೊ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ, there no doubt about it.
Hmm
So ಅದನ್ನು ನಾವು ಖಂಡಿತ ಎಲ್ಲರೂ ಗಮನಿಸಿರ್ತಾರೆ. And it was a kind of a shock. ಓಹೋ, the way this fellow talked, you see the aggression.
hmm
ನೀವು ಹೇಳಬೇಕಾದ್ದನ್ನು ಹೇಳಿ, BJPಯನ್ನು ಬೈರಿ, ಮೋದಿಯನ್ನು ಬೈರಿ, ಆಮೇಲೆ ಅಯೋಧ್ಯೆಯಲ್ಲಿ ಸೋತದ್ರ ಬಗ್ಗೆ ವ್ಯಂಗ್ಯ ಮಾಡಿ, everything is all right.
ಹ್ಮ್ Hmm
But the way he expressed himself, the way he conducted himself in the house, see, ಅದು ಅದು ಒಬ್ಬ ಲೀಡರ್ the opposition ಅನ್ನೋ ಸ್ಥಾನಕ್ಕೆ ಅವರು ಒಂದು ಮರ್ಯಾದೆ ತೋರಿಸ್ತಿಲ್ಲ ಅನ್ಸುತ್ತೆ
I don't
counter ಕೊಡ್ಬೋದು.
ನನಗೆ.
understand.
ಭವ್ಯ ಅವ್ರಿಗೆ ಅಬ್ಜೆಕ್ಷನ್ ಇದ್ರೆ ಕೌಂಟರ್ ಕೊಡ್ಬೋದು.
So immature ಅದು ಇದು ಅಂತಿರೋರು ನಿನ್ನೆ Narendra Modi ಎರಡು ಸಲ ನಿಂತ್ಕೊಂಡು ಅದೇ ಮುಗ್ಸಕ್ ಬಿಡಿ.
ಯಾಕೆ ನಿಂತ್ಕೋಬಾರ್ದು? ಹೇಳಬೇಕಲ್ಲ, ತಪ್ಪು. ಸುಳ್ಳು ಸುಳ್ಳು ಹೇಳ್ತಾ ಇದ್ರೆ, ಸುಳ್ಳು ಸುಳ್ಳು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಅಗ್ನಿವೀರ್ ಹೆಸರಿನಲ್ಲಿ ಕಾಂಪನ್ಸೇಷನ್ ಕೊಡಲ್ಲ ಅಂತ 1 ಕೋಟಿ ರೂಪಾಯಿ ಕಾಂಪನ್ಸೇಷನ್ ಕೊಡ್ತಾ ಇದ್ದಾರೆ. ಅದು ಸುಳ್ಳು ಹೇಳಿದ್ರೆ ಸುಮ್ಮನೆ ಇರ್ಬೇಕಾ? ಸೊ ಎದ್ದೇಳಬಾರ್ದಂದ್ರೆ let him.
ಇವತ್ತು ಭಾಷಣನೇ ಅಡ್ಡಿಪಡಿಸಿದ್ದಾರೆ, Narendra modi ಭಾಷಣಕ್ಕೆ
ಒಂದ್ ನಿಮಿಷ. ಇವತ್ತು
ಬರೀ ಇಡೀ ಥ್ರೋಟ್
ಅಡ್ಡಿಪಡಿಸಿದ್ದಾರೆ.
150 ನಿಮಿಷ ಒಂದು
ಕೂಗಾಟ,
150 ನಿಮಿಷ
ಪ್ರಧಾನ ಮಂತ್ರಿ ಅಪೋಸಿಷನ್
ಚೀರಾಟ.
ಪ್ರಧಾನಮಂತ್ರಿ ಮಾತಾಡುವಾಗ opposition, see, that's a shame.
ಲೀಡರ್ ಲೆವೆಲ್ ಅಲ್ಲಿ opposition ನ Oppose ಮಾಡ್ಕೊಂಡು 150 ನಿಮಿಷ ಕಳೆದಿದ್ದಾರೆ.
Opposition
ತಮ್ಮ ಸರ್ಕಾರದ ಬಗ್ಗೆ ಮಾತಾಡಿಲ್ಲ, ತಮ್ಮನ್ ತಾವು ಡಿಫೆಂಡ್ ಮಾಡ್ಕೊಳಕ್ಕೆ 150 ನಿಮಿಷ ತಗೊಂಡಿದ್ದಾರೆ.
150 ನಿಮಿಷನೂ ಗಲಾಟೆ ಮಾಡಿದ್ದಾರೆ, ಗಲಾಟೆ ಮಾಡಿದ್ದಾರೆ.
ಅದು ಪವರ್ ನಮ್ಮ
150 ನಿಮಿಷನೂ ಗಲಾಟೆ ಮಾಡಿದಾರಲ್ಲ, ಕೇಳಕ್
ಕೇವಲ ಡಿಫೆಂಡು, ಕೇವಲ ಡಿಫೆಂಡು.
ಅಪೋಸಿಷನ್ ಪಾರ್ಟಿದು. ಇವತ್ತು 150 ನಿಮಿಷ ಪ್ರಧಾನ ಮಂತ್ರಿಗಳು ಅಪೋಸ್ ಮಾಡೋದ್ರಲ್ಲಿ
ಅನಿಲ್ ಅವ್ರು ಸೈಲೆಂಟ್ ಆಗಿದ್ದಾರೆ.
ಮೇಡಮ್,
ಅನಿಲ್ ಅವ್ರು ಡಿಫೆಂಡ್ ಕೂಡ
ಅಪೋಸಿಷನ್ ಅಪೋಸ್ ಮಾಡ್ತಾ ಇದ್ದಾರೆ
ನಾನು ಸೈಲೆಂಟ್
ಮಾಡ್ಕೊಳ್ತಿಲ್ಲ.
ಹೊರತು
ಏನಕ್ಕೆ ಹೇಳ್ತಾ ಇದ್ದೀನಿ
ಅನಿಲ್ ಡಿಫೆಂಡ್
ತಮ್ಮ
ಅಂದ್ರೆ,
ಕೂಡ ಮಾಡ್ಕೊಳ್ತಿಲ್ಲ.
ಸರ್ಕಾರನ ಡಿಫೆಂಡ್
ನಾನು ಸೈಲೆಂಟ್ ಆಗಿ
ಹಾ
ಮಾಡ್ಕೊಂಡಿಲ್ಲ.
ಏನಕ್ಕಿದ್ದೀನಿ ಅಂದ್ರೆ, ಅವರು ಹೇಳ್ಬಿಡ್ಲಿ ಏನೇನು, ಮತ್ತೆ ಅಲ್ಲಿ ಏನು ಸುಳ್ಳು ನೋಡಿ.
ಇಮ್ಮೆಚೋರ್ ಇಮ್ಮೆಚೋರ್
ಹಾ
ಇವರು ಮೊದಲನೇ ಪಾಯಿಂಟ್ ಹೇಳಿದ್ರು ಮೇಡಮ್, ಈ
ಅಂತ ಕರಿತಾ ಇರೋರು ಮೊದ್ಲು ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ ಸರ್.
ದೇಶದ ಇತಿಹಾಸದಲ್ಲಿ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಏನನ್ನು ಹೇಳ್ತಾನೆ ಅಂತೇಳಿ ಇಡೀ ಕಾಂಗ್ರೆಸ್ಸಿನ ಎಕೋಸಿಸ್ಟಮ್ ಕೂತ್ಕೊಂಡು ಟ್ರಾನ್ಸ್ಲೇಟ್ ಮಾಡ್ತಾ ಇದೆ, ಅದನ್ನ ಹೇಳ್ತಾ ಇದೆ.
ಇವರಿಗೆ ಇಲ್ಲಿ ಒಬ್ರು ಜರ್ನಲಿಸ್ಟ್ ಆಗಿ ಇವರು ಇದನ್ನ ಇಮ್ಮೆಚೋರ್ ಅಂದ್ರು ಪೋಸ್ಟರ್ ಇಟ್ಕೊಂಡಿದ್ದು.
ಟ್ರಾನ್ಸ್ಲೇಟರ್ ಅವಶ್ಯಕತೆ ಇದೆ ಇವರಿಗೆ.
It's his opinion.
Election commission code of conduct
ಅವರ
ನಿನ್ನೆ
ವಿರುದ್ಧ
ಅಭಿಪ್ರಾಯ ಅದು,
ತುಂಬಾ ಸ್ಪಷ್ಟವಾಗಿ
ಅಮಿತ್ ಶಾ ಅವರು
ಅವರ ಅಬ್ಸರ್ವೇಷನ್.
rahul gandhi ಅವರು ಹೇಳಿದ್ದಾರೆ.
ರಾಮನ್ ಫೋಟೋ ಇಟ್ಕೊಂಡ್ರಲ್ಲ ಅಮಿತ್ ಶಾ ಅವರು ಇಮ್ಮೆಚೋರಾ?
ಹಾ
ಕೋಡ್ ಆಫ್ ಕಂಡಕ್ಟ್ ವಿರುದ್ಧ ಎಲೆಕ್ಷನ್ ಕಮಿಷನ್, ಮತ್ತೆ ಇವ್ರು ಹಿಡ್ಕೊಂಡಿರೋದ್ರಲ್ಲಿ ತಪ್ಪೇನಿದೆ?
ಏನ್ ತಪ್ಪೇನಿದೆ ಮೇಡಮ್? ಏನ್ ತಪ್ಪಿದೆ ಮೇಡಮ್? ಅದರಲ್ಲಿ ತಪ್ಪೇನಿದೆ?
ಶಿವನ್ ಫೋಟೋ ಹಿಡ್ಕೊಂಡ್ರೆ ಅಂದ್ರೆ ರಾಮನ್ ಫೋಟೋ ಹಿಡ್ಕೋಬಹುದು,
ಹಾಗಂದ್ರೆ ಅವ್ರು ನಿನ್ನೆ ಏನ್ ಹೇಳಿದ್ದು ಗೊತ್ತಾ?
parliament ಅಲ್ಲಿ
ಅವ್ರು ಹೇಳಿದ್ದೇನ್
ಶಿವನ್ ಫೋಟೋ
ತೆಗೆದು
ಗೊತ್ತಾ?
ಹಿಡ್ಕೋಬಾರ್ದ? ಶಿವನ್
ಭವ್ಯ ಅವರು
parliament
ಫೋಟೋ ಹಿಡ್ಕೋಬಾರ್ದ?
ದ್ವೇಷ ಮಾಡ್ತಾರೆ,
ಹೌಸಲ್ಲಿ ಏನು ಡಿಸ್ಪ್ಲೇ
ಶಿವನ್ ಫೋಟೋ
ಭವ್ಯ ಅವರು ಹಿಂಸೆ
ಮಾಡೋಂಗಿಲ್ಲ.
ಹಿಡ್ಕೋಬಾರ್ದ?
ಮಾಡ್ತಾರೆ, ಭವ್ಯ ಅವ್ರು ನೀವು ಹಿಂದೂ ತಾನೆ, ನೀವು ಹಿಂದೂ ತಾನೆ, ನೀವು ಹಿಂದೂ ತಾನೆ, ನೀವು Hindu ತಾನೆ, ನೀವು ಹಿಂದೂ ಅಂದ್ಮೇಲೆ ಅವ್ರು
ಭವ್ಯ ಅವರಲ್ಲ, BJP RSS, BJP RSS ಹಿಂದೂಗಳನ್ನ ಹೇಳಿಲ್ಲ, ಪೂರ್ತಿ ನೋಡಿ ನೀವು
ಓಕೆ ಓಕೆ
ಹೇಳಿದ್ದದು ಆ ಸ್ಟೇಟ್ಮೆಂಟ್.
ಸರ್.
ನಾನು ಮೇಡಮ್
ಓಕೆ.
ಆ ಸ್ಟೇಟ್ಮೆಂಟ್ ನ
ರಿಕ್ವೆಸ್ಟ್ ಮಾಡ್ತೀನಿ, ಒಂದ್ಸಲಿ
ಹಾ,
ರಿಪೀಟ್ ಮಾಡಕ್ ಮುಂಚೆ,
ಪ್ಲೇ ಮಾಡಿ ಮೇಡಮ್,
ನಾವು
ಅದಕ್ ಮುಂಚೆ ಅದಾದ್ಮೇಲೆ
ರಿಕ್ವೆಸ್ಟ್ ಮಾಡಿ, ರಿಕ್ವೆಸ್ಟ್ ಮಾಡಿ,
101 ನಿಮಿಷಗಳ
ಹೇಳಿರೋದಷ್ಟು ನೋಡಿ.
ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೇ ಮಾಡಿ
ಅನಿಲ್ ಅವರೇ, ಭವ್ಯ ಅವರೇ,
ನೀವು ಕಟ್
ಅದನ್ನ.
ಅನಿಲ್ ಅವರೇ, ಭವ್ಯ,
ನೀವ್ ಹೇಳಿ ಕನ್ನಡ
ಮಾಡಿ ಎಡಿಟ್ ಮಾಡಿ
ಅನಿಲ್ ಜಿ,
ಅರ್ಥ ಆಗುತ್ತೆ ತಾನೆ, ಕನ್ನಡದವ್ರು
ಮಾಡೋದ್ರಲ್ಲಿ
ಭವ್ಯ ಜಿ,
ತಾನೆ,
BJP
ಅನಿಲ್
ಅದನ್ನ ಅರ್ಥ
experts,
G, ಭವ್ಯ ಜಿ,
ಮಾಡ್ಕೊಳ್ಳಿ.
BJP edit
Hindi ಅರ್ಥ ಆದ್ರೆ ಅದನ್ನ ಅರ್ಥ
101
ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್.
ಮಾಡ್ಕೊಳ್ಳಿ.
ನಿಮಿಷಗಳ rahul gandhi ಅವರ ಇಬ್ರು ಕೇಳಿಸ್ಕೊಳ್ಬೇಕು,
ನಿಮ್ಮನ್ನ ಹಿಂಸೆ ಮಾಡ್ತೀರಾ,
BJP
ಇಬ್ರು
ದ್ವೇಷ ಮಾಡ್ತೀರಾ ಅಂತ
ಬಂದು
ಕೇಳಿಸ್ಕೊಳ್ಬೇಕು.
ಹೇಳ್ತಾ ಇದ್ದಾರೆ.
ವಿಡಿಯೋಸ್ ನ ಎಡಿಟ್
ಅನಿಲ್ ಜಿ,
ಆದ್ರೂ ಕಾಂಗ್ರೆಸ್ಸಿನ
ಮಾಡೋದ್ರಲ್ಲಿ
ಅನಿಲ್ G,
sports ಪರ್ಸನ್ಗಳಿಗೆ
expert.
Anil Ji,
ಅವ್ರು ಹೇಳಿರೋದು
ನಾಚಿಕೆ ಆಗಲ್ವಾ? ಎಕೋ ಸಿಸ್ಟಮ್ ಅದನ್ನು ವಾದಿಸ್ತಾ
sorry, Anil
BJP ಹಿಂಸೆ ಮಾಡುತ್ತೆ,
ಇದ್ದೀರಲ್ಲ, ತಪ್ಪಾಯ್ತು ಅಂತ
ji, Anil ji, Anil ji, ಒಂದ್
RSS ಹಿಂಸೆ
ಹೇಳಿ,
ನಿಮಿಷ ಭವ್ಯ, ಒಂದ್ ನಿಮಿಷ, ಒಂದ್ ನಿಮಿಷ
ಮಾಡುತ್ತೆ, BJP
ತಪ್ಪಾಗಿದೆ ಅಂತ ಹೇಳಿ,
ಭವ್ಯ, ಒಂದ್ ಸೆಕೆಂಡ್,
ಲೀಡರ್ಗಳು ಹಿಂಸೆ
ತಪ್ಪಾಗಿದೆ ಅಂತ
ಒಂದ್ ಸೆಕೆಂಡ್,
ಪ್ರಚೋದನೆ ಮಾಡ್ತಾರೆ
ಹೇಳಿ.
ಒಂದ್ ಸೆಕೆಂಡ್.
ಅಂತ.
ಅನಿಲ್ ಜಿ, ನಿನ್ನೆ ಇಡೀ 1 ಗಂಟೆಗಳ ಕಾಲ ಇದೇ ವಿಚಾರ ನಾವು ಡಿಬೇಟ್ ಮಾಡಿದ್ವಿ. 101 ನಿಮಿಷಗಳ ಭಾಷಣವನ್ನ ಮೂರ್ ಮೂರ್ ಸತಿ ತಿರುಗಿಸ್ ನೋಡಿದ್ವಿ. rahul gandhi ಅವರು ಗುರಿಯಿಟ್ಟು ಮಾತನಾಡ್ತಾ ಇದ್ದಿದ್ದು BJP ಹಾಗೆ RSS ಬಗ್ಗೆ.
ಎಕ್ಸಾಕ್ಟ್ಲಿ,
ನೀವು ಒಪ್ಕೊಳ್ಬೇಕು, ಅದನ್ನ ನೀವು
ಮೇಡಮ್
ಅವರು ಡಿವಿಯೇಟ್ ಮಾಡಕ್ ಅವ್ರಿಗಿಲ್ಲ.
ಒಪ್ಕೊಳ್ಬೇಕು. ನೀವು ಹಿಂದುತ್ವ, ಹಿಂದೂಗಳಿಗೆ, ಸಮಸ್ತ ಹಿಂದೂ ಸಮುದಾಯಕ್ಕೆ ಬೇರೆ ವಿಚಾರದಲ್ಲಿ ಹೇಳಿ.
ಹಾಗಿದ್ರೆ ಮೇಡಮ್, ಹಾಗಿದ್ರೆ
ನೀವು ಹೇಳಿ ಸನಾತನ ಧರ್ಮವನ್ನ ಡೆಂಗ್ಯೂ ಮಲೇರಿಯಾ ಒಪ್ಕೊಳ್ತೀವಿ, ಅವ್ರು ಹೇಳಿದ್ದಾರೆ.
ನಾಲ್ಕು ಉದಾಹರಣೆ ಕೊಡ್ತೀನಿ ನಿಮ್ಗೆ.
ಹಿಂದೂ ಟೆರರಿಸಂ ಹೇಳಿ ಒಪ್ಕೊಳ್ತೀವಿ, ನಿನ್ನೆ ಆಗಿದ್ದಲ್ಲ.
ಇದು ಮೊದಲನೇ ಬಾರಿ ಅಲ್ಲ, ಇದನ್ನ ಮೊದಲನೇ ಬಾರಿ ಅಲ್ಲ.
ಹಾ
ಇವ್ರು ನೋಡಿ, ಯಾವ ಮುಸ್ಲಿಂ ಲೀಗ್ ನಮ್ಮ ದೇಶದ ಹಿಂದೂಗಳನ್ನ ರ್ಯಾಲಿಯಲ್ಲೇ ವಿರೋಧ ಮಾಡುತ್ತೆ, ಇವರು ಪಾರ್ಟ್ನರ್ ಆಗಿದ್ದಾರೆ.
ಹ್ಮ್ ಹ್ಮ್
ಇವರ ಪಾರ್ಟ್ನರ್ ಆಗಿರುವಂತಹ ಉದಯನಿಧಿ ಸ್ಟಾಲಿನ್ ಭವ್ಯ ಅವರ ಹಿಂದೂ ಪಾರ್ಟಿಗೆ, ಅವರ ಪಾರ್ಟಿಗೂ ಅವರು ಡೆಂಗ್ಯೂ ಮಲೇರಿಯಾ ಅಂತ ಕರೀತಾರೆ.
ಹ್ಮ್ ಹಾ,
ಓವೈಸಿ ಇವರ UPA ಒಂದರ ಭಾಗ ಆಗಿದ್ದ. ಆ ಸಮಯದಲ್ಲಿ ಓವೈಸಿಯ ತಮ್ಮ ಅಕ್ಬರುದ್ದೀನ್ ಓವೈಸಿ ಹೇಳ್ತಾನೆ, 15 ನಿಮಿಷ ಪೊಲೀಸರನ್ನ ಸೈಡಿಗೆ ಇಳಿಸಿ ನಮ್ಮ ಶಕ್ತಿ ಏನದಂತ ತೋರಿಸ್ತೀವಿ. ಇವರ rahul gandhiಯೇ ಚುನಾವಣೆ ಸಮಯದಲ್ಲಿ ಕೇರಳದಲ್ಲಿ ಹೇಳ್ತಾರೆ, ನಮ್ಮ ಹೋರಾಟ ನಾವು ಯಾವ ಶಕ್ತಿ ಮಾತೆಯನ್ನ ಪೂಜೆ ಮಾಡ್ತೀವೋ ಅದನ್ನ ನಾಶ ಮಾಡ್ಲಿಕ್ಕೆ ಅಂತ
ಅಲ್ಲಿಗೆ ಅನಿಲ್ ಜಿ, ಅನಿಲ್ ಜಿ,
ಮಾತಾಡಿದ್ ಹೇಳಿ,
ಹೇಳ್ತಾರೆ, ಎಲ್ಲದಕ್ಕೂ ಸುಮ್ಮನೆ
ಅನಿಲ್ ಜಿ, ಹೌದು, ನಾನು
ನಿನ್ನೆ
ಹೇಳ್ತಾರೆ ಮೇಡಮ್. ಇದೇನು
ಅದನ್ನೇ ಹೇಳಿದ್ದು.
ಮಾತಾಡಿದ್ ಹೇಳಿ,
ನೋಡಿ, 3 ಹಂಪ್ನಲ್ಲಿ ಎಡವು ಬಿತ್ತು ವೆಹಿಕಲ್, ನಾಲ್ಕನೇದ್ರಲ್ಲೂ ಬಿತ್ತು ಅಂತ ಹೇಳಿ ನೀವು ಹಂಗೆ ಲಾಜಿಕ್ ಡ್ರಾ ಮಾಡಕ್ಕಾಗಲ್ಲ.
ಮೊದಲನೇ ಬಾರಿ ಎಲ್ಲ ಇವ್ರು ಮಾಡ್ತಾ ಇರೋದು.
ನೀವ್ ಹೇಳಿದ ಅಷ್ಟು ವಿಚಾರಗಳು ನಾವು ಒಪ್ತೀವಿ.
ಲಾಜಿಕ್ ಅಲ್ಲ, ಐತಿಹಾಸಿಕವಾಗಿ
ಆದ್ರೆ ನಿನ್ನೆ rahul gandhi ಅವರು ಮೆನ್ಷನ್ ಮಾಡಿದ್ದು BJP RS ನವಸ ಹಿಂದುತ್ವದ ಬಗ್ಗೆ. ಹಾ
ಹೇಳ್ಬೋದಾಗಿತ್ತಲ್ಲ, ಮೋದಿ
ನಾನು ತೊಂದರೆ ಅಲ್ಲ, ಇಲ್ಲಿ ಕೇಳಿ.
ಹಾ
ಇಲ್ಲ,
ಅನ್ಬೋದಾಗಿತ್ತಲ್ವಾ,
ಅದನ್ನೇ ಹೇಳಿದ್ರು.
ಒಂದು ಒಂದು ಬಹಳ ಕ್ಲಿಯರ್
BJP
ನೀವು ಪೂರ್ತಿ
ಕಟ್
ಅನ್ಬೋದಾಗಿತ್ತಲ್ವಾ,
ನೋಡಿ,
ಸೆಂಟೆನ್ಸ್ ನಾನು ಬರ್ಕೊಂಡ್ ಬಂದಿದ್ದೀನಿ.
RSS ಅನ್ಬೋದಾಗಿತ್ತಲ್ವಾ?
ಪೂರ್ತಿ ಸ್ಪೀಚ್ ನೋಡಿ, ಒಂದ್ statement edit
Ramakrishna sir,
ಅವರು
ಮೊದಲನೇ ಸ್ಟೇಟ್ಮೆಂಟ್ ಅಲ್ಲಿ
ಮಾಡಬೇಡಿ, ಪೂರ್ತಿ ನೋಡಿ.
Ramakrishna sir,
ತುಂಬಾ ಸ್ಪಷ್ಟವಾಗಿ
BJP
Ramakrishna sir.
ಹೇಳಿದ್ದಾರೆ ಸರ್.
R ಎಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ ಸರ್, ಮೊದಲನೇ ಸ್ಟೇಟ್ಮೆಂಟ್ ಅಲ್ಲಿ ಅವ್ರು ಹೇಳಿರುವುದು ಯಾರು ತಮ್ಮನ್ನ ತಾವು ಹಿಂದೂ ಅಂತ ಕರೆದುಕೊಳ್ತಾರೋ, ನಿಮ್ಗೆ
BJP RSS ಬದಲು ಹೇಳೋ ಮೊದಲು
ನೀವು BJP RSS
ಹೇಳ್ಬೇಕಾಗಿತ್ತಾ ಮೇಡಮ್? ಯಾರು BJP ಅವರು RSS ಅವರು
ಹಿಂದೂಗಳೆಂದು ತಮ್ಮನ್ನು
ನಿಮ್ಗೆ
ಹಿಂದೂ ಅಂತ
ಪ್ರಶ್ನೆ ಇರೋದು
ಸರ್
ಕರೆದುಕೊಳ್ಳುವವರು
ಕರ್ಕೊಳ್ತಾರೆ,
ಅನಿಲ್ ಜಿ,
ಇದನ್ನ
ಅವ್ರು ದ್ವೇಷ
ಅನಿಲ್ ಜಿ, ಅನಿಲ್
ಇಂಟರ್ಪ್ರಿಟ್ ಮಾಡಕ್
ಮಾಡ್ತಾರೆ ಅಂತ
ಜಿ,
ಬರ್ಬೇಕು
ಹೇಳ್ಬೇಕಾಗಿತ್ತು,
ಪ್ರಶ್ನೆ ಇರೋದು,
ಸರಿಯಾಗಿ, ಮಿಸ್ಇಂಟರ್ಪ್ರಿಟ್ ಮಾಡಬಾರ್ದು,
ಅವ್ರಂತ ಹೇಳ್ಬೇಕಾಗಿತ್ತು,
ಹಾ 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 ಹಾ
ಅರ್ಥ ಮಾಡ್ಕೊಳ್ಳೋ
ಅದಿರ್ಲಿಲ್ಲ
ಪ್ರಶ್ನೆ
ಅಲ್ಲ, BJP
ಶಕ್ತಿ ಇರ್ಬೇಕು
ಇರೋದು. ಒಂದ್ ನಿಮಿಷ, ಒಂದ್
RSS ಆಮೇಲೆ
ಅದಕ್ಕೆ.
ನಿಮಿಷ,
ಬಂತು
ಹಿಂದೂ.
ರಾಮಕೃಷ್ಣ ಅವರು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ, ಅದಾದ್ಮೇಲೆ ಭವ್ಯ ಅವರಿಗೆ ನೀವು ಕೇಳಬೇಕಾಗಿದ್ದ ಪ್ರಶ್ನೆ ನಾನು ಕೇಳ್ತೀನಿ. ರಾಮಕೃಷ್ಣ ಸರ್.
ನೋಡಿ. BJP RSS ಎಲ್ಲ ಆಮೇಲೆ ಬಂತು.
ಹ್ಮ್
ಫಸ್ಟು ಹೇಳಿದ್ದವರು, ಫಸ್ಟ್ ಸೆಂಟೆನ್ಸ್, ಹಿಂದೂಗಳೆಂದು ತಮ್ಮನ್ನು ತಾವು ಕರೆದುಕೊಳ್ಳುವರು ನಿರಂತರವಾಗಿ ಹಿಂಸಾಚಾರದಲ್ಲಿ ತೊಡಗಿದ್ದಾರೆ.
ಹ್ಮ್
This is his first statement.
hmm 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 Hmm
So ಹಿಂದೂಗಳನ್ನೇ ಡೈರೆಕ್ಟಾಗಿ ಹೇಳಿರೋದವರು.
ಹ್ಮ್
ಅಯ್ಯೋ,
ಅಂದ್ರೆ ತಮ್ಮನ್ನು ತಾವು ಕಳ್ಕೊಳ್ಳೋಂಥವ್ರು ಇರ್ಬೋದು, ಆದ್ರೆ ಅವ್ರು ಹಿಂದೂಗಳು, ಅವರು ಹಿಂಸಾಚಾರದಲ್ಲಿ.
ಓಕೆ ಓಕೆ.
ಏನಿದು? How can you say for entire community, entire
ಅಲ್ಲಿಗೆ
oh my god,
ಕಮ್ಯುನಿಟಿಗೆ?
ಜನರಿಗೆ ಈ ವಿಚಾರವನ್ನ, ಹಾ
ಆಮೇಲೆ ಅದನ್ನು ತಿರುಗಿಸ್ಬಿಟ್ಟು, ಇಲ್ಲ ನಾನು ಹೇಳ್ತಾ ಇರೋದು BJP ಬಗ್ಗೆ, ನಾನು ಹೇಳ್ತಾ ಇರೋದು ಮೋದಿ ಅವ್ರ ಬಗ್ಗೆ, ನಾನು ಹೇಳ್ತಾ ಇರೋದು RSS ಬಗ್ಗೆ.
ಎಲ್ಲ ಹಿರಿಯರ್ ನೀವು, ಆದ್ರೆ ಹಿಂದೆ ಏನಂದಿದ್ರು ಅಂತಾನು ನೋಡ್ಕೊಳ್ಳಿ, ಅದ್ರ ಹಿಂದೆ ಏನ್ ಹೇಳಿದ್ರು,
ಆಯ್ತು ಆಯ್ತು, ಅಲ್ಲಿಗೆ ಜನರಿಗೆ
ಅಯ್ಯೋ,
ಅದಾದ್ಮೇಲೆ ಏನ್ ಹೇಳಿದ್ರು
ಈ ವಿಚಾರನ
ಎಲ್ಲ
ನೋಡ್ಕೊಂಡು
ಇನ್ನು ಅನೇಕ
ಅಲ್ಲ,
ಇಂಟರ್ಪ್ರಿಟ್ ಮಾಡಿ.
ವಿಚಾರ ಇದೆ.
ಹಿಂಸಾಚಾರ ಮಾಡೋರ್ ಜೊತೆಗೆ
ಎಡಿಟ್ ಮಾಡ್ಕೊಂಡು
ನೀಟ್ ಬಗ್ಗೆ,
ರಾಜಕೀಯ ಮಾಡ್ತಾರೆ.
ಕೂತ್ಕೊಂಡ್ರೆ ನೀವ್ ಹೇಳೋದನ್ನ ಸಾವಿರ ತರ ಹೇಳ್ಬೋದು.
ಮಣಿಪುರದ ಬಗ್ಗೆ ಪ್ರಶ್ನೆ ಕೇಳಕ್ಕಿದೆ, ಒಂದೇ ನಿಮಿಷ.
rahul gandhi ಶಿವನ್ ಹಿಡ್ಕೊಂಡ್ರೆ ಇಮ್ಮೆಚೂರ್, ಅಮಿತ್ ಶಾ ರಾಮನ್ ಹಿಡ್ಕೊಂಡ್ರೆ ಇಮ್ಮೆಚೂರ್ ಅಲ್ವಾ?
ಅಲ್ಲಿ ಅಲ್ಲಲ್ಲ ಭವ್ಯ ಅವರೇ, ಪ್ರಶ್ನೆ ಏನ್ ಗೊತ್ತಾ?
ಅಮಿತ್ ಶಾ parliament ಅಲ್ಲಿ ಇಟ್ಕೊಳ್ಳಿಲ್ಲ.
So election commission code of conduct ವಿರುದ್ಧ ಹಿಡ್ಕೋಬೋದಾ?
election parliament ರೂಲ್ಸ್ ಗೊತ್ತಿದೆ ನಿಮಗೆ?
ವಿಷಯ
ಎಲೆಕ್ಷನ್ ಎಲೆಕ್ಷನ್ ಕಂಡಕ್ಟ್ ರೂಲ್ಸ್
parliament ರೂಲ್ಸ್ ಗೊತ್ತಿದ್ಯಾ? parliament ರೂಲ್ಸ್ ಗೊತ್ತಿದ್ಯಾ?
ಭವ್ಯಾಜಿ,
parliament ರೂಲ್ಸ್ ಪ್ರಕಾರ ನೀವು ಏನೇ ಬ್ಯಾನರ್ parliament ಅಲ್ಲಿ ತರಕ್ ಬಿಟ್ಟಿಲ್ಲ.
ಗೊತ್ತಿದ್ಯಾ ನಿಮ್ಗೆ? ನಿಮ್ಗೆ ಕೋಡ್ ಆಫ್ ಕಂಡಕ್ಟ್ ರೂಲ್ಸ್ ಗೊತ್ತಿದ್ಯಾ? ಇವರಿಗೆ election commission code of conduct rules ಗೊತ್ತಿದ್ಯಾ?
ಭವ್ಯಾಜಿ, ಪ್ರಶ್ನೆ ಏನ್ ಗೊತ್ತಾ? ಆಯ್ತು
ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ.
ಇವರು journalist ಆಗಿ
Ramakrishna sir, you said it.
So ಎಲ್ಲ
election code of conduct rules
ಜನರಿಗೆ ಬಿಡೋಣ.
ಗೊತ್ತಿದೆ, ಎಲ್ಲ ಗೊತ್ತಿದೆ.
ಗೊತ್ತಿಲ್ಲ ನಿಮ್ಗೆ ಅಂತ ಮತ್ ನನ್ಗೂ ಗೊತ್ತಿದೆ,
ಸೊ ನೀವು
ಭವ್ಯ,
ನನ್ಗೂ
ಹೇಳಿದ ಸೊ
ಗಂಟಲು ಗಂಟಲು
ಗೊತ್ತಿದೆ.
parliament ಹೌಸಲ್ಲಿ ನಿಮ್ಗೆ ಗೊತ್ತಿಲ್ಲ ಶಿಷ್ಟಾಚಾರ.
ಗಂಟಲು ಉಳಿಸ್ಕೊಳ್ಳಿ. ಇನ್ನು ಮುಕ್ಕಾಲು ಗಂಟೆ ಡಿಬೇಟ್ ಮಾಡಕ್ಕಿದೆ, ಜನಕ್ ಬಿಡೋಣ. rahul gandhi ಅವರು ಮೆನ್ಷನ್ ಮಾಡಿದ್ದು BJP RSS ನ ಹಿಂದುತ್ವನ ಅಥವಾ ಸಮಷ್ಟಿವಾಗಿ ಇಡೀ ಸಮುದಾಯಕ ಹಿಂದುತ್ವಕ್ಕ ಜನರಿಗೆ ಬಿಡೋಣ. ಆದ್ರೆ ಭವ್ಯ ಅವರ ಪ್ರಶ್ನೆ ಇರೋದು, ನೀವು ಮೋದಿನ ಬೈಬೇಕಾ, RSS ನ ಬೈಬೇಕಾ, BJPನ ಬೈಬೇಕಾ? Why bring only Hindutva? ಯಾಕೆ ಕೇವಲ ಹಿಂದುತ್ವದೇ ಉದಾಹರಣೆ ಕೊಡ್ತೀರಿ? ಹಿಡಿದ್ರಿ ಕೈಯಲ್ಲಿ photo.
ಯಾಕೆ ಅಂದ್ರೆ madam.
Let me complete, let me complete.